ನಮಸ್ಕಾರ. ದಿನಕ್ಕೊಂದು ಕತೆ. ರಕ್ತ ಸಂಬಂಧಕ್ಕೂ ಮೀರಿದ ಅನುಬಂಧ. ದೇವಿಪುರ ಎಂಬ ಒಂದು ಊರು. ಆ ಊರಲ್ಲಿ ನೀಲಕಂಠ ಎಂಬ ಒಬ್ಬ ಮಧ್ಯಮ ವರ್ಗದ ವ್ಯಕ್ತಿ ತನ್ನ ಹೆಂಡತಿ ಗೌರಮ್ಮಳೊಂದಿಗೆ ಸುಖವಾಗಿ ವಾಸಿಸುತ್ತಿದ್ದ. ಮದುವೆಯಾದ ವರ್ಷದೊಳಗೆ ಗೌರಮ್ಮ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟು ಹೆರಿಗೆಯ ಸಮಯದಲ್ಲಿ ಅಸುನೀಗಿದಳು. ಗಂಡು ಮಗುವಿನ ಹೆಸರು ಚಂದ್ರ. ಮಗು ಬೆಳೆಸುವ ಚಿಂತೆಯಲ್ಲಿ ನೀಲಕಂಠ ದಾರಿ ತೋಚದೆ ಅನಿವಾರ್ಯವಾಗಿ ಎರಡನೇ ಮದುವೆಯಾದ. ಎರಡನೇ ಹೆಂಡತಿಯ ಹೆಸರು ಗಂಗಮ್ಮ. ಹೊಸತರಲ್ಲಿ ಎಲ್ಲ ಚೆನ್ನಾಗಿಯೇ ಇತ್ತು. ಗಂಗಮ್ಮನಿಗೂ ಕೂಡ ವರ್ಷದೊಳಗೆ ಗಂಡು ಮಗು ಜನಿಸಿತು. ಮಗುವಿನ ಹೆಸರು ರವಿ. ರವಿ ಹುಟ್ಟಿದ ಮೇಲೆ ಗಂಗಮ್ಮ ಚಂದ್ರನ ಮೇಲೆ ಮಲತಾಯಿ ಧೋರಣೆಯನ್ನು ತೋರಿಸಲು ಪ್ರಾರಂಭಿಸಿದಳು. ಕೊನೆಗೆ ಚಂದ್ರನನ್ನು ಮನೆ ಬಿಟ್ಟು ಹೊರಹಾಕಿದಳು. ಮೂಕ ಪ್ರಾಣಿಯಾದ ನೀಲಕಂಠ ಇದೆಲ್ಲವನ್ನು ನೋಡಿ ಸ್ವಲ್ಪ ದಿನದಲ್ಲಿಯೇ ಚಿಂತೆಯಿಂದ ಪ್ರಾಣ ಬಿಟ್ಟ. ಊರಿನ ದೈವ ದೊಡ್ಡದು ಎಂಬಂತೆ ಚಂದ್ರನನ್ನು ಊರ ಜನ ತಮ್ಮ ಮನೆ ಮಗನಂತೆ ಊಟ ಆಶ್ರಯ ಕೊಟ್ಟು ಬೆಳೆಸಿದರು. ಚಂದ್ರನಿಗೆ ಶಾಲೆಯ ವಿದ್ಯೆ ಅಷ್ಟಕ್ಕಷ್ಟೆ. ಆದರೆ ಅವನಿಗೆ ಹೊಲ ಮನೆಗಳಲ್ಲಿ ಕೆಲಸದಲ್ಲಿ ಎಲ್ಲದ ಆಸಕ್ತಿ. ಅವನು ಹೊಲದ ಕೆಲಸದಲ್ಲಿಯೇ ಖುಷಿಯಾಗಿರುತ್ತಿದ್ದ. ಆದರೆ ಚಂದ್ರನಿಗೆ ಹೋಲಿಸಿದರೆ ರವಿ ಶಾಲಾ ಶಿಕ್ಷಣದಲ್ಲಿ ಸದಾ ಮುಂದು. ತಾಯಿಗೆ ಯಾವಾಗಲೂ ಅಚ್ಚುಮೆಚ್ಚಿನ ಮಗ. ತಾಯಿ ಅವನಿಗೆ ಚೆನ್ನಾಗಿಯೇ ನಗರದಲ್ಲಿಟ್ಟು ಓದಿಸಿದಳು. ಮುಂದೆ ದೊಡ್ಡ ಆಫೀಸರ್ ಆಗಿ ಹುದ್ದೆ ಗಿಟ್ಟಿಸಿಕೊಂಡು ನಗರ ಜೀವನ ಮಾಡ್ತಾ ಇದ್ದ. ಪಟ್ಟಣದ ಹುಡುಗಿಯನ್ನೇ ಮದುವೆಯಾದ. ನಗರ ಜೀವನಕ್ಕೆ ಮಾರು ಹೋದ ರವಿ ಹೆಂಡತಿ ಮಾತು ಕೇಳಿ ತನ್ನ ತಾಯಿಯನ್ನು ಸಾಕಲಾರದೆ, ವೃದ್ಧಾಪ್ಯದಲ್ಲಿ ನೋಡಿಕೊಳ್ಳಲಾರದೆ ಅವಳನ್ನು ಅಲ್ಲಿಯೇ ಒಂದು ವೃದ್ಧಾಶ್ರಮಕ್ಕೆ ಸೇರಿಸಿಬಿಟ್ಟ. ಗಂಗಮ್ಮ ಯಾವಾಗಲೂ ಮಗನ ನೆನಪಲ್ಲಿ ದಿನ ಕಳೆಯುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಗಂಗಮ್ಮನಿಗೆ ತೀರಾ ಅನಾರೋಗ್ಯ ಉಂಟಾಗಿ ದೇಹದಲ್ಲಿ ರಕ್ತ ಕಡಿಮೆ ಆಗಿ ಸಾಯುವ ಸ್ಥಿತಿ ತಲುಪಿದಳು. ಆಗ ಯಾರೋ ಪುಣ್ಯಾತ್ಮ ದೇವರ ರೂಪದಲ್ಲಿ ಬಂದು ರಕ್ತ ಕೊಟ್ಟು ಅವಳ ಪ್ರಾಣ ಉಳಿಸಿದ. ತರುವಾಯ ತನಗೆ ರಕ್ತ ಕೊಟ್ಟು ಪ್ರಾಣ ಉಳಿಸಿದ್ದು ಚಂದ್ರನೇ ಅಂತ ಗೊತ್ತಾದ ಮೇಲೆ ಗಂಗಮ್ಮನಿಗೆ ಎಲ್ಲಿಲ್ಲದ ಪಶ್ಚಾತ್ತಾಪ ಕಾಡಿತು. ರಕ್ತ ಬಸಿದು ಜನ್ಮ ನೀಡಿದ ಮಗ ವೃದ್ಧಾಶ್ರಮಕ್ಕೆ ಸೇರಿಸಿದ. ಮಲತಾಯಿಯಿಂದ ಕ್ರೂರವಾಗಿ ಅನು ನೋವು ಅನುಭವಿಸಿದ ತನ್ನ ಗಂಡನ ಮೊದಲ ಹೆಂಡತಿ ಮಗ ಈಗ ಅವಳಿಗೆ ದೇವರಾಗಿದ್ದ. ಜೊತೆಗೆ ತನ್ನಂಥ ನೂರು ವೃದ್ಧರನ್ನು ಚಂದ್ರನು ಆಶ್ರಯ ಅನ್ನ ಕೊಟ್ಟು ನೋಡಿಕೊಳ್ಳುತ್ತಿದ್ದಾನೆ ಎಂದು ಗೊತ್ತಾದ ಮೇಲಂತೂ ಗಂಗಮ್ಮನಿಗೆ ಪಶ್ಚಾತ್ತಾಪ ಇನ್ನೂ ಕಾಡಿತು. ಇದಕ್ಕೆಲ್ಲ ಕಾರಣ ಚಂದ್ರನು ಶಾಲಾ ವಿದ್ಯೆ ಪಡೆಯದೆ ರೈತಾಪಿ ಕೆಲಸದಲ್ಲಿ ಪರಿಣಿತನಾಗಿ ಒಳ್ಳೆಯ ಗುಣಗಳನ್ನು ರೂಢಿಸಿಕೊಂಡಿದ್ದ. ಆದರೆ ತನ್ನ ಸ್ವಂತ ಮಗ ರವಿ ಕೋಟಿ ವಿದ್ಯೆ ಪಡೆದರೂ ಚಂದ್ರನಿಗೆ ಸಾಟಿಯಾಗಲಿಲ್ಲ.
ಆಗ ಗಂಗಮ್ಮ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಎಂದು ಚಂದ್ರನನ್ನು ಅಪ್ಪಿಕೊಂಡು ಕ್ಷಮೆ ಕೇಳಿ ಹಳ್ಳಿಯಲ್ಲಿ ಚಂದ್ರನೊಂದಿಗೆ ಸುಖವಾಗಿ ಬಾಳಿದಳು. ವೀಕ್ಷಕರೇ, ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಮುಂದಿನ ವಿಡಿಯೋ ನೋಡಲು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.